ಅಪ್ಪ, ಚಂದ್ರಕೇತನ ಮಹಾರಾಜನ ಪಟ್ಟಾಭಿಷೇಕದಿಂದ ಹುಟ್ಟಿದ ನನ್ನಪ್ಪ ಅಂದು ಯಾವ ಕೆಟ್ಟ ಗಳಿಗೆಯಲ್ಲಿ ಮನೆ ಬಿಟ್ಟು ನನ್ನ ಕೈ ಬಿಟ್ಟು ಕೊಲೆ ಹಾವುತಿಯಾದೆ. ತಂದೆ ತಾಯಿ ಇಲ್ಲದ ಅನಾಥೆಯಾದ ಬೆಳೆದು ನಿಂತ ಕಲ್ಪವೃಕ್ಷದಲ್ಲಿ ನನ್ನನ್ನು ಕಳ್ಳು ಬಳ್ಳಿ ಇಲ್ಲಂತದನ್ನು ಬೆಳೆಸಿದೆ ತಂದೆ. ಅಪ್ಪ, ಇದ್ದ ಆಸ್ತಿ ಎಲ್ಲ ಆ ರುದ್ರೇಗೌಡನ ಪಾಲಾಗಿ ಹೋಯಿತು. ದುರುಳರ ಎದುರಾಳಿಯಾಗಿ ನನ್ನ ಆಸ್ತಿಯೆಲ್ಲ ಕಳೆದುಕೊಂಡು ನಾನು ಅನಾಥೆ ಆದೆ. ತಂದೆ, ಕನಸಿನಲ್ಲಿ ಬಂದಾದರೂ ಈ ನಿನ್ನ ಮಗಳನ್ನು ಕಾಪಾಡು ತಂದೆ.
ಸತ್ತು ಹೋದ ನಿನ್ನ ಎತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಸಾಧ್ಯವೇ ಯಮುನಾ?
ಯಾರವರು?
ಭಯಪಡಬೇಡ, ನಾನು ಬೇರೆ ಯಾರೂ ಅಲ್ಲ, ರುದ್ರೇಗೌಡನ ಮಿಲ್ಲಿನ ಮ್ಯಾನೇಜರ್ ನಾಗರಾಜ್.
ಹೌದು, ಇಲ್ಲಿಯ ತನಕ ಏಕೆ ಬಂದಿತು ನಿಮ್ಮ ಆಗಮನ?
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನಾ. ಚಿತ್ರಲೇಖದಂತೆ ವಿಚಿತ್ರವಾಗಿ ಈ ಕಾರ್ಗತ್ತಲೆಯಲ್ಲಿ ಬಿದ್ದು ಸಾಯುತ್ತಿರುವ ನಿನ್ನ ಬಣ್ಣದ ಬದುಕನ್ನು ಹೊನ್ನಿನಿಂದ ನಿರ್ಮಿಸಬೇಕೆಂದು ಬಂದೆ.
ಹಣದಾಸೆಗಾಗಿ ಘನವಾದ ಮಾನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಯುವ ಹೇಡಿ ಹೆಣ್ಣಲ್ಲ ಈ ಯಮುನ.
ಯಮುನಾ, ಸೃಷ್ಟಿ ನಿಯಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನೇ ಬರಡಾಗಿಸಿಕೊಂಡ ಬ್ರಹ್ಮಾಂಡ ಬುರುಡೆಯನ್ನೇ ಮುಷ್ಟಿಯಲ್ಲಿರಿಸಿಕೊಂಡಿರು ಈ ನಾಗರಾಜನ ಸತಿಯಾಗಿ ತಿಪ್ಪೆಯಲ್ಲಿ ಬಿದ್ದಿರುವ ನಿನ್ನ ಸಂಸಾರವನ್ನು ಉಪ್ಪರಿಗೆ ಮೇಲೆ ತಂದಿಕೋ. ನಿನ್ನ ಸತಿಸ್ಥಾನ ತಿರಸ್ಕರಿಸಿ ನಿನ್ನ ಛಲವನ್ನೇ ಮುಂದುವರೆಸಿ ಬೇರೆ ಗಂಡನಾದಲ್ಲಿ ಅಂದೇ ನೀನು ನನ್ನ ಕೈಯಲ್ಲಿ ರಂಡೆಯಾಗುವುದು ಖಂಡಿತ.
ಬಂಡ ಗಂಡಸೆ, ಮನಸ್ಸಿಲ್ಲದ ಒಂದು ಹೆಣ್ಣಿಗೆ ಮದುವೆ ಆಗುನೆಂದು ಹೇಳುವೆಯಲ್ಲ, ನೀನೇ ಒಬ್ಬ ಗಂಡಸೇನೋ?
ಪುಂಡ ಪ್ರಚಂಡ ನಾನಾಗಿ ಗಂಡು ಗೊಡಲಿಯ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನಾಗರಾಜನಿಗೆ ಏಡಿಗಂಡ ಚಂದು ಉತ್ತರಿಸುವ ಹೆಣ್ಣು.
ದೂರ ಸರಿದು ನಿಂತು ಮಾತನಾಡೋ ನರಪೇತುವೆ. ಕಣ್ಣಿಗೆ ಕಂಡ ಹೆಣ್ಣುಗಳೆಲ್ಲ ಅವರ ಇವಳನ್ನು ಬಣ್ಣಗಟ್ಟೆಂದು ತಿಳಿದುಕೊಂಡಿರುವೆಯ? ಚಂಡಿ ಚಾಮುಂಡಿ ಅವತಾರ ಧರಿಸಿ ನಿನ್ನ ಚೆಂಡನ್ನೇ ಕತ್ತರಿಸುತ್ತ.
ಎಚ್ಚರ ಹೇ ಎಲೇ ನನಗೆ ಎಚ್ಚರ ಹೇಳುವ ಹುಚ್ಚ ಚಂದ್ರಿನ ಮಗಳೇ, ಚಂಡಿ ಅವತಾರ ತಾಳಿದ ಬಂಡ ಹೆಣ್ಣಿನ ಗಂಡನಾದ ಶಿವಶಂಕರನು ಈ ನಾಗರಾಜ್. ಚಂಡಿಯ ಗಂಡನಾದ ಶಿವಶಂಕರನ ಬಾಳಿಗೆ ಮುತ್ತಿಗೆ ನಾಕಿ ಮೆತ್ತಿಕೊಂಡಿರುವನು ಈ ನಾಗರಾಜ್. ಸಂಪಿಗೆಯಂತಿರುವ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂಡೆ ಹಣ್ಣಿನಂತಿರುವ ನಿನ್ನ ಕೆಂದುಟಿಗೆ ಚುಂಬನವಿಟ್ಟು ಹಂಬಲ ತೀರಿಸದೇ ಬಿಡಲಾರೆ.
ಪ್ರಪಂಚದ ಪರಮಾರ್ಥವನ್ನು ಅರ್ಥಕೊಂಡ ಈ ಹೆಣ್ಣಿಗೆ ಇಷ್ಟೊಂದು ಕೇವಲವಾಗಿ ಮಾತನಾಡಬೇಡ. ಹೆಣ್ಣು ತಾ ಬಯಸಿದ ಗಂಡನೊಂದಿಗೆ ಸುಖವಾಗಿ ಸಂಸಾರ ನಡೆಸುತ್ತಾಳೆ ಹೊರತು ನಿಮ್ಮಂತ ಶ್ರೀಮಂತರಿಗೆ ನೆರಳು ಹಾಸುವ ಹೆಣ್ಣಲ್ಲ.
ಯಮನ
ಹೆಚ್ಚಿಗೆ ಬಾಯಿ ಬಿಚ್ಚದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಯಮನ. ಈ ದಟ್ಟವಾದ ಕಾಡಡಿವಿಯಲ್ಲಿ ನೀನುಟ್ಟ ಬಟ್ಟೆಯನ್ನು ಬಿಸಾಕಿ ಯಾರೂ ಮುಟ್ಟದ ಈ ಸುಂದರ ಮಡಿಕೆಯನ್ನು ಒಡೆದು ಚೂರಾಗಿಸಲಿಕ್ಕೆ ಬಂದಿರುವೆ.
ಅದೆಂದು ನಿನ್ನ ಕೈಯಿಂದ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಸಾಧ್ಯವಿರದಿದ್ದರೆ ಗದ್ದುಗೆ ನೇರಿ ಗುದ್ದಿ ಸೀಳುವೆ ಇನ್ನ ಶೀಲದ ಶರೀರವನ್ನು. ಯಮುನಾ ಹೇ, ಕಾಲ ಯಮರಾಯನನ್ನೇ ಬೆನ್ನಿಗೆ ಕಟ್ಟಿಕೊಂಡು ನನ್ನೊಂದಿಗೆ ವಾದಿಸುವುದು ತರವಲ್ಲ. ಸುಮ್ಮನೆ ಮೈ ಒಪ್ಪಿ ಅಪ್ಪಿಕೋ ನನ್ನ ರಾಜನೆಂದು. ಇಲ್ಲವಾದಲ್ಲಿ
ಓ ಮನ್ಮಥ, ಮೊದಲು ಸ್ವಲ್ಪ ಲೋಕಜ್ಞಾನವನ್ನು ಅರ್ಥ ಮಾಡಿಕೊ, ಆಮೇಲೆ ನನ್ನನ್ನು ಒತ್ತು ಒಯ್ಯುವಂತೆ. ನೋಡು, ಹೆಣ್ಣು ಹೆಣ್ಣು ಏನೆಂಬುದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಮಾತನಾಡು.
ಎಚ್ಚರ ಎಲೇ ನನಗೆ ಎಚ್ಚರ ಹೇಳುವ ಎಲೇ ಜುಟ್ಟಿನ ಬಾಲೆ ಯಮನಿ, ಈ ಜುಟ್ಟಿಗ ರಾಯನ ಮೆಟ್ಟಿಲೆ ಪೆಟ್ಟು ಹಾಕುವ ಧೈರ್ಯ ನಿನಗಿದೆ ಎಂದಾಗ ದ್ರೌಪದಿಯಂತೆ ನಿನ್ನ ಸ್ಥಾಪನ ಮಾಡಿ ಕುಸ್ತಿಯ ಕಣದಲ್ಲಿ ಚಡ್ಡಿ ಹಾಕಿ ಚಡ್ಡಿ ಇಡುವೆ.
ಎಲ್ಲವೋ.
ಹೆಣ್ಣನ್ನು ಕಾಣದ ಶ್ವಾನವೇ, ನಾಯಿಯಂತೆ ಏಕೆ ಕೂಗಾಡುತ್ತಿರುವೆ? ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ ದುಶ್ಯಾಸನ ಸತ್ತನೆಂಬುದು ನೆನಪಿಲ್ಲವೇ? ಅದರಂತೆ ಸೀತೆ ಮಾತೆಯನ್ನು ಸನ್ಯಾಸಿಯಾಗಿ ಮೋಸದಿಂದ ಬಂದು ಅವರನ್ನು ಹೊತ್ತೊಯ್ದ ಆ ರಾವಣ ಸತ್ತನೆಂದು ನೆನಪಿಲ್ಲವೇ? ಅದರಂತೆ ನೀ ನನ್ನ ಮುಟ್ಟಲು ಬಂದರೆ ನಿನ್ನ ಗತಿ ಏನಾಗುತ್ತದೆ ಎಂದು ತಿಳಿದುಕೋ.
ಯವನ ಎಲೇ ಜುಟ್ಟಿನ ಬಾಲಿ ಯಮನಿ, ಎಲೇ ಗೊಡ್ಡು ವೇದಾಂತ ಹೇಳುವ ಪೆದ್ದ ರಂಡೆ, ಆ ರಾವಣ ದುಶ್ಯಾಸರಂತೆ ನಪುಂಸಕನಲ್ಲ ಈ ನಾಗರಾಜ್. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಎಡಗಾಲಿನಿಂದ ಒದ್ದು ಪೆದ್ದ ರಂಡೆಯಾದ ನಿಮ್ಮಂತವರ ಪಂಡತನವನ್ನು ಉಳಿಸುವುದೇ ಬಲವಾದ ಛಲ.
ನಾಗರಾಜ್, ದಯವಿಟ್ಟು ನನ್ನನ್ನು ನಿನ್ನ ತಂಗಿ ಎಂದು ತಿಳಿದುಕೊಂಡು ಬಿಟ್ಟು ಬಿಡು.
ಏ, ಕಾಮದಿಂದ ಕೊಬ್ಬಿ ನಿಂತಿರುವ ಈ ನಾಗರಾಜನಿಗೆ ಹಸಿದ ಹೆಬ್ಬುಲಿಯ ಕೈಯಲ್ಲಿ ಸಿಕ್ಕ ಹಸುಳೆಯನ್ನು ಕಾಪಾಡಲಿಕ್ಕೆ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಹಂಬಲಿಸಿ ಬಂದಿರುವ ಈ ನಾಗೇಂದ್ರನ ಕೈ ಸೆರೆಯಾಗಬೇಕಾದರೆ ಈ ಕಲ್ಲು ಬಂಡೆಗಳನ್ನೇ ಒದರಿ ಕೂಗಿಕೋ, ಮುಗೀತು ನಿನ್ನ ಶೀಲದ ಸೊಬಗ.
ಹೊಲಕ ಸೂಳೆಯ ಮಗನೇ ನಾಗ, ಕೈ ಬಿಡಲೇ ಮೊದಲು ಈ ಬಡ ಹುಡುಗಿಯ ಸೆರಗ.
ನನ್ನೀ ಸೇಡಿನ ಹೋರಾಟದಲ್ಲಿ ಅಡ್ಡೈಸಿ ಬಂದರೆ ನೀನೇ ಅವನಲ್ಲಿ.
ಕೈ ಮಾಡಿದರೆ ಕರ್ನಾಟಕದ ಹುಲಿ, ಕಣ್ಣಿಟ್ಟರೆ ಕೆಂಗೆಟ್ಟ ಹುಲಿ, ಬಾಯಿ ಮಾಡಿದರೆ ನಿಮ್ಮಂತ ಬಂಡ ಶ್ರೀಮಂತರಿಗೆ ಹಿಂಡ ಹುಲಿ. ಕಾಮದಿಂದ ಕೊಬ್ಬಿ ನಿಂತು ಎಣ್ಣಿನೋಸಗಾಗಿ ಬಡ ಜೀವಿಗಳ ಮಾನ ಪ್ರಾಣ ತೆಗೆಯಲೆತ್ತಿಸಿದ ನಿಮ್ಮಂತ ಬಂಡ ಸೂಳಿ ಮಕ್ಕಳ ಚೆಂಡು ಕಡಿಯಲು ಬಂದಿರುವ ಯಮಧರ್ಮ.
ಯಮಧರ್ಮ ಹೇ ಎಲೇ ಬಡ ಹೆಣ್ಣಿನ ಮಾನ ಕಾಯಲು ಬಂದಿರುವ ಬಿಡಾಡಿ ನನ್ನ ಮಗನೇ, ಗೌಡನ ಬಲಗೈಯಾಗಿರುವ ಈ ಬಹದ್ದೂರ್ ನಾಗರಾಜನನ್ನು ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗೌಡರ ಎಂಜಲ ತಿಂದು ಬದುಕುವ ಹಂದಿನ ಮಗ, ಇನ್ನೊಂದು ಅಕ್ಷರ ನಮ್ಮಪ್ಪನ ಬಗ್ಗೆ ಮಾತೆತ್ತಿದರೆ ಒಂದು ನೋಡದೆ ನಿನ್ನ ಕುತ್ತಿಗೆ ಕಡಿದು ನನ್ನ ಹೊಲದ ಹೋಗುದು ಬಿಟ್ಟನ ಮಗನೇ, ಎಚ್ಚರದಿಂದ ಮಾತನಾಡ.
ಎಚ್ಚರ ಶಕ್ತಿ, ಎಡೆಯಲ್ಲಿ ರತ್ನದ ಅರಳನಿಟ್ಟು ಒನ್ನಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವೆಯಾ? ಎಡಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ ಶಕ್ತಿ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಡು.
ಲೇ, ಹಸುಳೆಯ ದವಡೆಯನ್ನು ಸಿಲುಕಿಕೊಂಡಿರುವ ಈ ಹಸುಳೆಯನ್ನು ನಿನಗೊಪ್ಪಿಸಿ ಹೋಗಲು ನಾನೇನು ನಪುಂಸಕನಲ್ಲ. ಕುರಿಯಾನು ಕುಡಿದು ಕರಿನಾಗರನ ಜೊತೆ ಚಡ್ಡಿ ಹಾಕಿ ಸೊಟ್ಟು ಬೋರಿಸಲು ನಿಂತಿರುವ ಇವನು ಗಂಡುಗಲಿ. ಕಂಡ ಕಂಡ ಹೆಣ್ಣಿಗೆ ಮಿಂಡನಾಗುವೆನೆಂದು ಹೋದವರ ರಕ್ತ ಕಾರುವ ಶಕ್ತಿ ಮೀರಿ ಹುಟ್ಟಿರುವ ಇವನು ಪ್ರಚಂಡ ಹುಲಿ. ನಾಗ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುವೆ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗು.
ಏ, ನಿನ್ನಂತವನ ಪೊಳ್ಳು ಬೆದರಿಕೆಗೆ ಎದರಿ ಇವಳನ್ನು ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ ಶಕ್ತಿ. ನನ್ನೊಂದಿಗೆ ವೈರತ್ವ ಸಾಧಿಸುವುದು ತಡವಲ್ಲ. ಕರಿನಾಗರನ ಮಿಡಿನಾಗರನ ಜಾತಿಗೆ ಅಂಟಿಕೊಂಡಿರುವನು ಈ ನಾಗರಾಜ್. ಮನಸ್ಸು ಮಾಡಿದರೆ ನಿನ್ನನ್ನು 101ನೇ ಕೊಲೆ ಪಾಶದಲ್ಲಿಡಬೇಕಾಗುತ್ತದೆ ಜೋಕೆ.
ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸುವ ಆಡಿಗೆನೆಂದು ತಿಳಿ.
ಶಕ್ತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ ಶಕ್ತಿ.
ನಿಮ್ಮಂತ ಸಮಾಜ ದ್ರೋಹಿ ತಲೆಹಿಡುಕರ ಜೊತೆ ಹೋರಾಡಿ ಮಡಿದೊಡನೆ ಸಿಗುವುದು ನನಗೆ ಮುಕ್ತಿ.
ಶಕ್ತಿ, ನಿನ್ನ 100 ಚೀಲ ಜೋಳದ ಗೂಡು ಸುಟ್ಟು ಬೂದಿಯಾಗುವಾಗ ಎಲ್ಲಿ ಹೋಗಿತ್ತ ಈ ನಿನ್ನ ಶಕ್ತಿ?
ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮೊಟ್ಟಿಟ್ಟು ತುಪ್ಪದಲ್ಲಿ ಹೊತ್ತಿಸಬೇಡ ಮಗನೇ. ನನ್ನ ಹೃದಯದಲ್ಲಿ ಕಥ ಕಥನೆ ಕುದಿಯುತ್ತಿರುವ ನನ್ನ ಸೇಡಿನ ಕಿಡಿಗೆ ಆ ಹರಿನಾರಾಯಣ ಬಂದು ನನ್ನನ್ನು ತಡಿದರು. ಬೆಂಕಿ ಹಿಟ್ಟ ವ್ಯಕ್ತಿಯ ಶಿರ ಕಡಿಯದೇ ಬಿಡಲಾರೆ. ನಮಗೆ ಕೇಡು ಬಗೆದ ಆ ಕೇಡಿಯ ಚೆಂಡು ಕಡಿದು ಹೊಗಸಿ ಬಾಗಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನ ರಕ್ತಕ್ಕೆ ಜನಿಸಿದ ಮಗನಲ್ಲವೆಂದು ತಿಳಿ. ನಾಗ್ಯಾ, ನೀನ ಸೇಡಿನ ಪ್ರತೀಕಾರದಲ್ಲಿ ಇವಳನ್ನು ಮುಟ್ಟೇ ತೀರುವೆನೆಂದು ಹಠ ಮಾಡಿ ಬಂದರೆ ನೀನೇ ನನ್ನ ಪರಸುಧಾರಣೆಗೆ ಮೊದಲನೇ.
ಶಕ್ತಿ, ನನ್ನೀ ಪ್ರೇಮ ಕಾರ್ಯಕ್ಕೆ ನೀನಿಂದ ಅಡ್ಡಯಿಸಿ ನನ್ನನ್ನು ಒದ್ದು ಅರಗಾಯವಾದವನು ಎಂತ ಮಾರಿ ಸಮಯ ಬಂದಾಗ ಇದರ ಸೇಡು ತೀರಿಸದೇ ಬಿಡಲಾರೆ.
ಹೋಗು ಹೋಗಲೇ ಸುವರ್ಗಿ ಬಚ್ಚ, ನಿನ್ನಂತ ಕೋತಿ ನನ್ನ ಮಗನಿಗೆ ಹೆದರಲಕ್ಕೆ ನಾನೇನು ಭಯಪಟ್ಟಿಲ್ಲ. ಆ ಯಮುನಾ, ನೀನೇಕೆ ಈ ಕಾಡು ಹಡವಿ ದಾರಿಗೆ ಬರಬೇಕಿತ್ತು?
ಇಂದು ನನ್ನ ತಂದೆ ದಿನಕರ್ಮದ ಪೂಜೆ ಇತ್ತು, ಅದಕ್ಕಾಗಿ ಬಂದಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ.
ಅಸಹಾಯಕ ಸ್ಥಿತಿಯಲ್ಲಿದ್ದವರನ್ನು ಕಾಪಾಡುವುದೇ ನಿಜವಾದ ಗಂಡಸಿನ ಧರ್ಮ. ಹಾ, ನೀನಿನ್ನು ಮನೆಗೋಗಬಹುದು.
ನಿಲ್ಲಿ ಶಕ್ತಿ, ನೋಡಿ, ನನ್ನನ್ನು ನಿಮ್ಮ ಸತಿಯಾಗಿ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲು ಹಿಡಿದು
ಎದ್ದೇಳು ಯಮನ, ನೀನು ತಿಳಿದುಕೊಂಡಷ್ಟು ಸುಲಭವಿಲ್ಲ ನಮ್ಮಿಬ್ಬರ ಮದುವೆ. ಹಣ್ಣ ಹತ್ತಿಗೆಯರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನು ಯಾವುದೇ ರೀತಿಯಿಂದ ನನ್ನನ್ನು ಮೆಚ್ಚಿಕೊಂಡಿರುವೆ ಎಂದ ಮೇಲೆ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಅವರು ಒಪ್ಪಿದರೂ ಸರಿ, ಒಪ್ಪದಿದ್ದರೂ ಸರಿ, ನಿನ್ನನ್ನು ಕೈ ಹಿಡಿದು ಕಾಪಾಡುವ ಭಾರ ನನಗಿರಲಿ.
ಮೆಚ್ಚಿದೆ ಶಕ್ತಿ ಈ ನಿಮ್ಮ ಉದಾರ ಗುಣಕ್ಕೆ. ನಿಮ್ಮನ್ನು ಕೈ ಹಿಡಿಬೇಕಾದ್ರೆ ನಾನು ಪೂರ್ವಜನ್ಮದ ಪುಣ್ಯ ಮಾಡಿರ್ಬೇಕು ಅಂತ.
ಹಾಗಾದರೆ ಈ ನಿನ್ನ ಪ್ರಿಯಕರನ ಮನ ತಣಿಯುವಂತೆ ಹಾಡೊಂದು ಮೊದಲ ಪ್ರೇಮಗೀತೆ.